ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಅತ್ಯಂತ ಪಾಸಿಟಿವ್ ಆಗಿರುವಂತಹ ಸ್ಟೋರಿಯೊಂದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, ಫೋಟೋ ಒಂದನ್ನ ಗಮನಿಸ್ತಾ ಇದ್ದೀರಿ. ಈ ಫೋಟೋದಲ್ಲಿ ನೀವು ನೋಡ್ತಿರುವ ಹಾಗೆ ತಾಯಿ ಆನೆಯ ಮಡಿಲಲ್ಲಿ ಯಾವುದೇ ಚಿಂತೆ ಇಲ್ಲದೆ ನೆಮ್ಮದಿಯಾಗಿ ಮರಿಯಾನೆ ಒಂದು ಮಲ್ಕೊಂಡಿದೆ. ಈ ಫೋಟೋ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆನಂದ್ ಮಹೀಂದ್ರ ಸೇರಿದಂತೆ IAS ಅಧಿಕಾರಿಗಳು, IPS ಅಧಿಕಾರಿಗಳು ಸೇರಿದಂತೆ ಸಾಕಷ್ಟು ಮಂದಿ ಈ ಫೋಟೋವನ್ನ ಶೇರ್ ಮಾಡ್ತಾ ಇದ್ದಾರೆ. ತಮ್ಮದೇ ಆದಂಥ ರೀತಿಯಲ್ಲಿ ಹೃದಯ ಸ್ಪರ್ಶಿ ಬರಹವನ್ನ ಬರಿತಾ ಇದ್ದಾರೆ. ಪ್ರತಿಯೊಬ್ಬರು ಹೇಳ್ತಿರುವಂಥ ಮಾತೇನಪ್ಪ ಅಂದ್ರೆ, ಈ ಫೋಟೋಗೆ ಯಾವುದೇ ಬೆಲೆ ಕಟ್ಟೋದಿಕ್ಕೆ, ಯಾವುದೇ ಮೌಲ್ಯವನ್ನ ಕಟ್ಟೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಬಂಧುಗಳೇ, ಈ ಫೋಟೋ ಈ ಪರಿಯಾಗಿ ವೈರಲ್ ಆಗೋದಿಕ್ಕೆ ಸಾಕಷ್ಟು ಕಾರಣ ಇದೆ. ಆನೆ ಮಡಿಲಲ್ಲಿ ಮರಿ ಆನೆ ಇಷ್ಟು ನೆಮ್ಮದಿಯಾಗಿ ನಿದ್ರೆ ಮಾಡ್ತಾ ಇದೆಯಲ್ಲ, ಅದರ ಹಿಂದೆ ಅದು ಸಾಕಷ್ಟು ಭಂಗವನ್ನ ಪಟ್ಟಿತ್ತು, ಸಾಕಷ್ಟು ಒದ್ದಾಡಿತ್ತು ತನ್ನ ತಾಯಿಯನ್ನ ಸೇರೋದಿಕ್ಕೆ. ಏನದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ನಾವು ಯಾವಾಗಲೂ ಕೂಡ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಬೈತಾ ಇರ್ತೀವಿ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ಸರಿಯಾದ ರೀತಿಯಲ್ಲಿ ಕೆಲಸ ಮಾಡೋದಿಲ್ಲ ಅಂತ. ನಮ್ಮ ರಾಜ್ಯದಲ್ಲೂ ಕೂಡ ಅಷ್ಟೇ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ದೂಷಿಸ್ತಾ ಇರ್ತೀವಿ. ಆದರೆ ಇಲ್ಲಿ ಅರಣ್ಯ ಅಧಿಕಾರಿಗಳು ಮಾಡಿದಂಥ ಕೆಲಸಕ್ಕೆ ಇಡೀ ದೇಶವೇ ಇವತ್ತು ಹಾಡಿ ಹೊಗಳುವಂಥ ಕೆಲಸ ಮಾಡ್ತಾ ಇದೆ. ಏನಾಗಿದೆ ಅಂದ್ರೆ, ಒಂದು ಆನೆ ಹಿಂಡಿರುತ್ತೆ, ದೊಡ್ಡದಾಗಿರುವಂಥ ಕಾಡಾನೆ ಹಿಂಡು. ತಮಿಳುನಾಡಿನ ಕೊಯಮತ್ತೂರಿನ ಅನಮಲೈ ಹುಲಿ ಸಂರಕ್ಷಿತ ಅರಣ್ಯದಲ್ಲಿ ಇದ್ದಂಥ ಆನೆ ಹಿಂಡು. ಆ ಆನೆ ಹಿಂಡು ಕಾಡಿನಿಂದ ಆಚೆ ಬಂದಂಥ ಸಂದರ್ಭದಲ್ಲಿ ಒಂದು 4ರಿಂದ 5 ತಿಂಗಳು ಇರುವಂಥ ಮರಿ ಆನೆ ಆ ಹಿಂಡಿನಿಂದ ಬೇರ್ಪಟ್ಟು ಬಿಡುತ್ತೆ. ಸಾಧಾರಣವಾಗಿ ಏನಾಗುತ್ತೆ ಅಂದ್ರೆ, ಪ್ರಾಣಿಗಳಲ್ಲೇ ಅತೀ ತುಂಟ ಅಂದ್ರೆ ಆನೆಯಂತೆ. ಅದರಲ್ಲೂ ಕೂಡ ಮರಿ ಆನೆ ಇದೆಯಲ್ಲ, ಅತೀ ತುಂಟ. ತಾಯಿ ಆನೆಗೆ ಆ ಮರಿ ಆನೆಯನ್ನು ನಿಭಾಯಿಸೋದು ಬಹಳ ಕಷ್ಟದ ಕೆಲಸ ಅಂತೆ. ಹೀಗಾಗಿ ತಾಯಿ ಆನೆ ಮರಿ ಆನೆಯನ್ನ ಅತ್ಯಂತ ನಾಜೂಕಾಗಿ ನೋಡ್ಕೊಳ್ತವೆ, ಅತ್ಯಂತ ಹುಷಾರಾಗಿ ನೋಡ್ಕೊಳ್ತವೆ. ಆದರೆ ಆಹಾರವನ್ನ ಅರಸಿ ಊರಿಗೆ ಬಂದಂತ ಸಂದರ್ಭದಲ್ಲಿ ಈ ತುಂಟಾಟ ಮಾಡುವಂತ ಮರಿ ಆನೆಗಳು ತಾಯಿ ಆನೆಯಿಂದ ಬೇರ್ಪಟ್ಟು ಬಿಡ್ತವೆ. ತಾಯಿ ಆನೆಯಿಂದ ಬೇರ್ಪಟ್ಟಂತ ಸಂದರ್ಭದಲ್ಲಿ ಮರಿ ಆನೆಯಷ್ಟು ನೋವನ್ನ ಅನುಭವಿಸುವಂತ ಪ್ರಾಣಿಯೇ ಇಲ್ವಂತೆ. ತಾಯಿ ಮಕ್ಕಳ ಬಾಂಧವ್ಯ ಸಂಬಂಧವನ್ನ ನಾವು ವರ್ಣಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಮನುಷ್ಯರಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಅತ್ಯಂತ ಶ್ರೇಷ್ಠವಾಗಿರುವಂಥ ಸಂಬಂಧ ಅದು. ಆದರೆ ಈ ತಾಯಿ ಮಕ್ಕಳ ಸಂಬಂಧದಲ್ಲೇ ಮನುಷ್ಯರ ಹೊರತಾಗಿ ಪ್ರಾಣಿಗಳ ವಿಚಾರದಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಅತ್ಯಂತ ನಿಕಟ ಸಂಬಂಧ ಅಥವಾ ವಿಪರೀತವಾದಂಥ ಬಾಂಧವ್ಯ ಅಂದ್ರೆ ಅದು ತಾಯಿ ಆನೆ ಹಾಗೆ ಮರಿ ಆನೆ ನಡುವೆ. ಈ ಮರಿ ಆನೆ ಬೇರ್ಪಟ್ಟಂತ ಸಂದರ್ಭದಲ್ಲಿ ವಿಪರೀತವಾದಂಥ ನೋವನ್ನು ಅನುಭವಿಸ್ತವಂತೆ. ಅದೆಷ್ಟೋ ಮರಿ ಆನೆಗಳು ಊಟ ಎಲ್ಲವನ್ನೂ ಕೂಡ ಬಿಟ್ಟು ಪ್ರಾಣ ಕಳ್ಕೊಳ್ಳುವಂಥ ಸಾಧ್ಯತೆಯೂ ಕೂಡ ಇರುತ್ತೆ. ಇಲ್ಲಿ ಏನಾಗುತ್ತೆ, ಅದೇ ರೀತಿಯಾಗಿ ಊರಿಗೆ ಬಂದ ಸಂದರ್ಭದಲ್ಲಿ ಆ ಮರಿ ಆನೆ ಬೇರ್ಪಟ್ಟು ಬಿಡುತ್ತೆ. ಈ ಖಾಸಗಿ ಎಸ್ಟೇಟ್ ಎಲ್ಲ ಕಡೆಗಳಲ್ಲೂ ಕೂಡ ಒಂಟಿಯಾಗಿ ಓಡಾಡ್ತಾ ಇರುತ್ತೆ. ಈ ಮರಿ ಆನೆಯನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಗಮನಿಸ್ತಾರೆ. ಓ, ಇದು ತಾಯಿ ಆನೆಯಿಂದ ಬೇರ್ಪಟ್ಟಿದೆ ಅನ್ನೋದು ಅವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ನಮಗಿಂತ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ಆ ಮರಿ ಆನೆ ಅನುಭವಿಸುವಂತ ವೇದನೆ ಏನು, ಸಂಕಟ ಏನು ಅಂತ. ಅರಣ್ಯಾಧಿಕಾರಿಗಳೇ ಆಗ್ಲೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅದೆಷ್ಟೇ ಕಷ್ಟ ಆದ್ರೂ ಅಡ್ಡಿಲ್ಲ, ಅದು ಎಂಥದ್ದೇ ಕಾರ್ಯಾಚರಣೆ ಆದ್ರೂ ಅಡ್ಡಿಲ್ಲ, ಅದೆಷ್ಟೇ ದಿನ ತೆಗೆದುಕೊಂಡ್ರೂ ಅಡ್ಡಿಲ್ಲ, ಈ ಮರಿ ಆನೆಯನ್ನ ತಾಯಿ ಆನೆಯ ಜೊತೆಗೆ ಸೇರಿಸಲೇಬೇಕು ಅಂತ.
ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಕಾಡಾನೆ ಹತ್ರ ಹೋಗೋದು ಎಷ್ಟು ಡೇಂಜರಸ್ ಅಥವಾ ಅವುಗಳ ಹಿಂಡನ್ನ ಸಮೀಪಿಸೋದು ಎಷ್ಟು ಅಪಾಯಕಾರಿಯಾದಂಥ ಕೆಲಸ ಅಂತ. ಆದರೆ ಅರಣ್ಯಾಧಿಕಾರಿಗಳು ಏನಾದರೂ ಮಾಡಿ ಈ ಮರಿಯಾನೆಯನ್ನ ಅವುಗಳ ಜೊತೆಗೆ ಸೇರಿಸಲೇಬೇಕು ಅಂತ ಡಿಸೈಡ್ ಮಾಡ್ತಾರೆ. ಮೊದಲು ಆ ಮರಿಯಾನೆಯನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಕೆಲಸ ಮಾಡ್ತಾರೆ. ಆ ಮರಿಯಾನೆ ಅರಣ್ಯಾಧಿಕಾರಿಗಳ ಜೊತೆಗೆ ಬಹಳ ಬೇಗನೆ ಹೊಂದ್ಕೊಂಡು ಬಿಡುತ್ತೆ. ಅವ್ರು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ ಎಲ್ಲ ಕಡೆಗಳಲ್ಲೂ ಕೂಡ ಅದು ಓಡಾಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಯಾಕಂದ್ರೆ ತಾಯಿ ಆನೆ ಇರೋದಿಲ್ವಲ್ಲ, ಇವರಲ್ಲಿ ಅರಣ್ಯಾಧಿಕಾರಿಗಳನ್ನ ತಾಯಿ ರೀತಿಯಲ್ಲಿ ಆ ಮರಿಯಾನೆ ನೋಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಆಗ ಅರಣ್ಯಾಧಿಕಾರಿಗಳ ನೆರವಿಗೆ ಬಂದಿದ್ದು ಈಗಿನ ಟೆಕ್ನಾಲಜಿ. ಡ್ರೋನ್ ಮೂಲಕ, ಅಂದ್ರೆ ಡ್ರೋನ್ ಅನ್ನ ಮೇಲೆ ಹಾರಿಸಿ ಆನೆ ಹಿಂಡು ಎಲ್ಲಿದೆ ಅಂತ ಸರ್ಚ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಅವರ ಪುಣ್ಯಕ್ಕೆ ಅವರು ನಿಂತಿದ್ದ ಸ್ಥಳದಿಂದ ಹೆಚ್ಚು ಕಡಿಮೆ 3 ಕಿಲೋಮೀಟರ್ ದೂರದಲ್ಲಿ ಆನೆಯ ಹಿಂಡಿರುತ್ತೆ. ತಕ್ಷಣವೇ ಈ ಮರಿ ಆನೆಯನ್ನ ಆ ಆನೆಯ ಹಿಂಡಿನ ಜೊತೆಗೆ ಸೇರಿಸಬೇಕು ಅಂತ ಇವರು ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ನೀಟಾಗಿ ಯಾವ ರೀತಿಯಾಗಿ ರೀಚ್ ಆಗಬೇಕು, ಏನು ಎತ್ತ ಅಂತ ಹೇಳಿ. ಅವರು ಮೊದಲು ಮಾಡಿದಂತ ಕೆಲಸ ಅಂದ್ರೆ ಈ ಮರಿ ಆನೆಗೆ ನೀಟಾಗಿ ಸ್ನಾನ ಮಾಡಿಸಿ ಮನುಷ್ಯನ ಗುರುತನ್ನ ಅಳಿಸುವಂತ ಕೆಲಸವನ್ನ ಮಾಡ್ತಾರೆ. ಯಾಕಂದ್ರೆ ಆನೆಗಳ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಈ ಮರಿ ಆನೆ ಆಗಿರಬಹುದು ಅಥವಾ ಎಲ್ಲೇ ಆಗಿರಬಹುದು, ಈ ಮನುಷ್ಯರ ಗುರುತಿದೆ ಅಥವಾ ಮನುಷ್ಯರ ವಾಸನೆ ಇದೆ ಅಂತಾದ್ರೆ ಅವುಗಳು ಸ್ವಲ್ಪ ದೂರ ಹೋಗಿಬಿಡ್ತವೆ. ಈ ಮರಿ ಆನೆ ಮೇಲೂ ಕೂಡ ಮನುಷ್ಯರ ವಾಸನೆ ಏನಾದ್ರೂ ಇತ್ತು ಅಂತ ಆದ್ರೆ ಅವುಗಳ ಹಿಂಡಿಗೆ ಸೇರಿಸ್ಕೊಳ್ಳುವಂತ ಸಾಧ್ಯತೆ ಕಡಿಮೆ ಇರುತ್ತೆ. ತಾಯಿ ಆನೆ ಮರಿ ಆನೆನ ಹತ್ರಕ್ಕೆ ಸೇರಿಸ್ಕೊಳ್ಳುತ್ತೆ, ಆದ್ರೆ ಅವುಗಳ ಹಿಂಡಿರುತ್ತಲ್ಲ, ಈ ಮರಿ ಆನೆಯನ್ನ ಬೇರೆ ಕಡೆಗೆ ಅಟ್ಟುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಹೀಗಾಗಿ ಅರಣ್ಯಾಧಿಕಾರಿಗಳು ಏನ್ ಮಾಡ್ತಾರೆ, ಇವರ ಆ ಗುರುತನ್ನ ಅಳಿಸಿ ಹಾಕಿ ನೀಟಾಗಿ ಅದಕ್ಕೆ ಮಣ್ಣು ಮೆತ್ತುವಂತ ಕೆಲಸವನ್ನ ಮಾಡ್ತಾರೆ. ಕಾಡಿನ ಮಣ್ಣಿನ ವಾಸನೆ ಬರುವ ರೀತಿಯಲ್ಲಿ ಮಣ್ಣನ್ನ ಮೆತ್ತಾರೆ. ಅದಾದ ಬಳಿಕ ಆ ಮರಿಯಾನೆಯನ್ನ ಕರ್ಕೊಂಡು ಹೋಗ್ತಾರೆ. ಆ ಹಿಂಡಿನ ಬಳಿ ಕರ್ಕೊಂಡು ಹೋಗ್ತಾ ಇದ್ದ ಹಾಗೆ ತಾಯಿ ಆನೆ ಓಡೋಡಿ ಬರುತ್ತೆ. ಅಂತಿಮವಾಗಿ ಮರಿಯಾನೆ ತಾಯಿ ಆನೆಯ ಜೊತೆಗೆ ಹೋಗುತ್ತೆ. ಕೊನೆಯದಾಗಿ ಆ ತಾಯಿ ಆನೆ ಮರಿಯಾನೆಯನ್ನ ಆರಾಮಾಗಿ ಕರ್ಕೊಂಡು ಹೋಗುತ್ತೆ. ಕೊನೆಗೆ ಆ ತಾಯಿ ಆನೆ ಮರಿಯಾನೆಯನ್ನ ಮಲಗಿಸ್ಕೊಂಡು ಮಲ್ಕೊಂಡಿರುವಂತ ಫೋಟೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಅದಾದ ಬಳಿಕ ಅರಣ್ಯ ಇಲಾಖೆ ಅಧಿಕಾರಿಗಳು ಮರಿಯಾನೆ ತಾಯಿ ಆನೆ ಜೊತೆಗೆ ಸೇರಿದೆಯಾ, ಆರಾಮಾಗಿದೆಯಾ ಅಂತ ಚೆಕ್ ಮಾಡೋದಕ್ಕೆ ಮತ್ತೊಮ್ಮೆ ಡ್ರೋನ್ ಅನ್ನ ಹಾರಿಸ್ತಾರೆ. ಆ ಡ್ರೋನ್ ಮೂಲಕವೇ ಇಂಥದ್ದೊಂದು ಫೋಟೋವನ್ನ ಕ್ಯಾಪ್ಚರ್ ಮಾಡ್ತಾರೆ. ಸದ್ಯ ಆ ಫೋಟೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಅಂದ್ರೆ ಹೀಗಿರಬೇಕು ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಇದು ಪ್ರಥಮ ಘಟನೆ ಅಲ್ಲ, ಈ ಹಿಂದೆಯೂ ಕೂಡ ಸಾಕಷ್ಟು ಸಂದರ್ಭದಲ್ಲಿ ಮರಿಯಾನೆಯನ್ನ ತಾಯಿ ಆನೆ ಜೊತೆ ಸೇರಿಸಿದ್ದಾರೆ ತುಂಬಾ ಸಂದರ್ಭದಲ್ಲಿ. ಆದರೆ ಈ ಫೋಟೋ ವೈರಲ್ ಆದಂತ ಕಾರಣಕ್ಕಾಗಿ ಇದರ ಹಿಂದಿನ ಸ್ಟೋರಿ ಕೂಡ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಇದಕ್ಕಿಂತ ಪಾಸಿಟಿವ್ ಆಗಿರುವಂತ, ಇದಕ್ಕಿಂತ ಖುಷಿ ಖುಷಿಯಾಗಿರುವಂತ ಸುದ್ದಿ ಇನ್ಯಾವುದಿದೆ ಹೇಳಿ. ಇದರ ನಡುವೆ ಈಗ ನಮ್ಮ ಕರ್ನಾಟಕದಲ್ಲಿ ಚರ್ಚೆಗೆ ಬಂದಿರುವಂತಹ ವಿಚಾರ, ಆನೆ ಅಂತಿದ್ದ ಹಾಗೆ ನಮ್ಮಲ್ಲಿ ಚರ್ಚೆಗೆ ಬರೋದು Arjuna ಆನೆ. ಅದರಲ್ಲೂ ಕೂಡ ಇತ್ತೀಚೆಗೆ ಕಾಟೇರ ಸಿನಿಮಾ ರಿಲೀಸ್ ಆದ ಸಂದರ್ಭದಲ್ಲಿ ಸಿನಿಮಾ ಆರಂಭಕ್ಕೂ ಮುನ್ನ Arjuna ಆನೆಗೆ ಗೌರವ ಸಲ್ಲಿಸುವಂತ ಕೆಲಸವನ್ನ ಮಾಡಲಾಗಿದೆ. ಅಂದ್ರೆ Arjuna ಆನೆಯ ತಾಕತ್ತೇನು ಅಥವಾ Arjuna ಆನೆಗೆ ಎಷ್ಟರ ಮಟ್ಟಿಗೆ ಜನ ಪ್ರೀತಿ ತೋರಿಸಿದ್ದಾರೆ ಅನ್ನೋದು ಅದರ ಮೂಲಕ ಗೊತ್ತಾಗುತ್ತೆ. ಸಾಧಾರಣ ಬಹಳ ಕಡಿಮೆ ಯಾವುದಾದ್ರೊಂದು ಪ್ರಾಣಿಗೆ ಸಿನಿಮಾದಲ್ಲಿ ಆರಂಭದಲ್ಲೇ ಈ ರೀತಿಯಾಗಿ ವಿಶೇಷವಾದಂಥ ಗೌರವ ಸಲ್ಲಿಸೋದು ತೀರಾ ತೀರಾ ಕಡಿಮೆ. ಹೀಗಾಗಿ Arjuna ಆನೆ ಬಗ್ಗೆ ಮತ್ತೊಮ್ಮೆ ಚರ್ಚೆ ಆಗ್ತದೆ. Arjuna ಆನೆ ಪ್ರಕರಣ ಏನಾಯ್ತು ಅಂತ ಆರಂಭದಲ್ಲಿ ನಾವೆಲ್ಲರೂ ಕೂಡ ಸಾಕಷ್ಟು ಚರ್ಚೆ ಮಾಡಿದ್ವಿ. ನಾನು ಕೂಡ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನಾವೆಲ್ಲ 4-5 ದಿನಗಳ ಕಾಲ ಬಾಯಿ ಬಡ್ಕೊಳ್ತೀವಿ, ಆನಂತರ ಏನಾಯ್ತು ಅಂತ ನಮಗೆ ಗೊತ್ತಾಗೋದಿಲ್ಲ ಅಂತ.
ಏನಾಯ್ತು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಸದ್ಯ ಈಗಾಗಲೇ ಒಂದು ತನಿಖೆಗೆ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಆಂತರಿಕ ಸಮಿತಿಯನ್ನು ರಚನೆ ಮಾಡಲಾಗಿದೆ ತನಿಖೆಗೋಸ್ಕರ. ಈ ಹಿಂದೆ ಕೇಳಿ ಬಂದಂಥ ಆಗ್ರಹ ಅಂದ್ರೆ, ಹೊರಗಡೆಯಿಂದ ಯಾವುದಾದ್ರೂ ಒಂದು ಸಂಸ್ಥೆಯಿಂದ ಇದು ತನಿಖೆ ನಡಬೇಕು, ಆಗ ಮಾತ್ರ ಇದು ಏನಾಗಿದೆ ಅಂತ ಗೊತ್ತಾಗತ್ತೆ ಅಂತ. ಆದರೆ ಅಂತಹ ಯಾವುದೇ ಪ್ರಯತ್ನವೂ ಕೂಡ ಆಗಲಿಲ್ಲ. Arjuna ಆನೆಯನ್ನ ಆರಂಭದಲ್ಲಿ ಗಂಭೀರವಾಗಿ ತೆಗೆದುಕೊಂಡಷ್ಟು ಆ ನಂತರ ಯಾರೂ ಕೂಡ ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ. ಹೀಗಾಗಿ ಅವರೊಳಗಡೆಯೇ ಒಂದು ಸಮಿತಿ ರಚನೆ ಆಗಿದೆ. ಆ ಸಮಿತಿ ಯಾವ ರೀತಿಯಾಗಿ ರಿಪೋರ್ಟ್ ಕೊಡುತ್ತೆ, ಆ ರಿಪೋರ್ಟ್ ಎಷ್ಟರ ಮಟ್ಟಿಗೆ ಕರೆಕ್ಟ್ ಆಗಿರುತ್ತೆ ಅಂತ ನಾವು ಯಾವುದೇ ನಂಬಿಕೆಯನ್ನು ಕೂಡ ಇಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆರಂಭದಲ್ಲಿ ಸಾಕಷ್ಟು ಮಾತು ಕೇಳಿ ಬಂತು, Arjuna ಆನೆಯ ಕಾಲಿಗೆ ಗುಂಡನ್ನ ಹೊಡೆಯಲಾಯಿತು ಅಂತ. ಹಾಗೆ Arjuna ಆನೆಗೆ ಅರವಳಿಕೆ ಮದ್ದನ್ನು ಕೂಡ ಕೊಡಲಾಯಿತು. ಈ ಕಾರಣಕ್ಕಾಗಿ ಆ ಕಾಡಾನೆ ಬಂದು ಅರ್ಜುನನ ಇರಿದು ಕೊಂದು ಬಿಡ್ತು. ಸ್ವತಃ ಅರಣ್ಯ ಇಲಾಖೆ ಅಧಿಕಾರಿಗಳೇ ಅರ್ಜುನನ ಸಾಯಿಸಿದ್ರು ಎನ್ನುವಂಥ ಮಾತು ಕೇಳಿ ಬಂತು. ಆ ಮಾತಿಗೆ ಪುಷ್ಟಿ ನೀಡುವಂತೆ ಆ ಸಂದರ್ಭದಲ್ಲಿದ್ದಂಥ ಮಾವುತರು ಕೂಡ ಕಣ್ಣೀರನ್ನ ಹಾಕೊಂಡು ತಮ್ಮ ನೋವನ್ನ ತೋಡ್ಕೊಂಡ್ರು, ಏನಾಯ್ತು Arjuna ಆನೆಗೆ ಅಂತ. ಆದ್ರೆ ಅದಾದ ಬಳಿಕ ವೈದ್ಯರು ಪ್ರತ್ಯಕ್ಷರಾಗ್ತಾರೆ, ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಆನೆಯ ಕಾಲಿಗೆ ಗುಂಡನ್ನ ಹೊಡೆದಿಲ್ಲ ಅಥವಾ ಅರವಳಿಕೆ ಮದ್ದನ್ನು ಕೂಡ ಕೊಟ್ಟಿಲ್ಲ, ಕೇವಲ ಕಾಡಾನೆ ಅಟ್ಯಾಕ್ ಮಾಡ್ತು, ಕಾಡಾನೆ ಅರ್ಜುನನಿಗೆ ಇರಿದು ಬಿಡ್ತು, ನಮಗೇನೂ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಎನ್ನುವಂಥ ಮಾತನ್ನ ವೈದ್ಯರು ಹೇಳಿದ್ರು. ಅದಾದ ಬಳಿಕ ನಾವು ಕೂಡ ಪ್ರಕರಣವನ್ನ ಮರೆತು ಬಿಟ್ವಿ. ಸದ್ಯಕ್ಕೆ ತನಿಖೆ ಆಗ್ತಾ ಇದೆ. ಅದರ ತನಿಖೆ ಮೂಲಕ ಎಷ್ಟರ ಮಟ್ಟಿಗೆ ಅರ್ಜುನನ ಸಾವಿಗೆ ನ್ಯಾಯವನ್ನ ಒದಗಿಸೋಕೆ ಸಾಧ್ಯ ಆಗುತ್ತೋ ಗೊತ್ತಿಲ್ಲ. ಬಂಧುಗಳೇ, ನೀವೇನಂತೀರಿ ಒಟ್ಟಾರೆಯಾಗಿ ಈ ಸುದ್ದಿಗೆ ಸಂಬಂಧಪಟ್ಟ ಹಾಗೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.